ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಓಕೆ ನೋಡಿ, ರೇಷನ್ ಕಾರ್ಡ್ ಬಗ್ಗೆ ತುಂಬ ಎಚ್ಚರದಿಂದ ಇರಬೇಕು. ಎಚ್ಚರ ತಪ್ಪಿದರೆ ನಿಮಗೆ ದಂಡ ಖಚಿತ, ಓಕೆನಾ? ಸೊ ನಿಮ್ಮ ರೇಷನ್ ಕಾರ್ಡ್ ಜೊತೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಮತ್ತು ನಿಮ್ಮದು ಏನಿದೆನೋ ನಿಮಗೆ ದಂಡನೂ ಕೂಡ ಬೀಳುತ್ತೆ. ಯಾಕಪ್ಪ ದಂಡ ಬೀಳುತ್ತೆ, ಏನು ಎತ್ತ, ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕಪ್ಪ ದಂಡ ಅಂದರೆ, ಅಂದರೆ ಫೇಕ್, ಓಕೆ, ಫೇಕ್, ಈಗ ಫೇಕ್ ರೇಷನ್ ಕಾರ್ಡ್ ಇರುತ್ತೆ ಕೆಲವ್ರ ಹತ್ರ. ಅಂದರೆ ಅವ್ರ ಹತ್ರ ಫೋರ್ ವೀಲರ್ ಇದ್ದರೂ ಕೂಡ ಏನು ಮಾಡ್ತಾರೆ ಅವರು, ಬಿಲೋ ಪಾವರ್ಟಿ ಲೆವೆಲ್ಗೆ ಸೇರಿರಲ್ಲ, ಆದರೂ ಕೂಡ ಏನು ಮಾಡಿರ್ತಾರಪ್ಪ ಅಂದರೆ ರೇಷನ್ ಕಾರ್ಡನ್ನು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರ್ತಾರೆ. ಸೊ ಅಂಥವರಿಗೆ ದಂಡ 100ಗೆ 200% ಬೀಳುತ್ತೆ. ಸೊ ಇವಾಗ ನೋಡಿ, ಗೃಹಲಕ್ಷ್ಮಿ ಹಣವನ್ನು ಎಲ್ರಿಗೂ ಕೊಡ್ತಿರೋದ್ರಿಂದ ಅವ್ರಿಗೆ ಸರ್ಕಾರಕ್ಕೆ ಬಂದುಬಿಟ್ಟು ತುಂಬ ಹೊರೆ ಆಗ್ತಾಯಿದೆ. ಆ ಹೊರೆಯನ್ನು ಕಡಿಮೆ ಮಾಡ್ಕೊಳಕ್ಕೋಸ್ಕರ ರೇಷನ್ ಕಾರ್ಡನ್ನು ಫಿಲ್ಟ್ರ್ ಮಾಡ್ತಾ ಇದ್ದಾರೆ. ಯಾರ್ಯಾರ್ದು ರೇಷನ್ ಕಾರ್ಡಿಗೆ ಓಕೆ ಫೋರ್ ವೀಲರ್ ಇದೇನೋ, ಓಕೆ ಯಾರು ಪ್ರಾಪರ್ಟಿ ಇದ್ದು ಕೂಡ ನೀವು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿದ್ರು ಅವರಿಗೆ ಆಟೋಮೆಟಿಕ್ಕಾಗಿ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಓಕೆನಾ? ಸೊ ನಿಮ್ಮ ಮನೆಗೆ ಬಂದ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದು ರೇಷನ್ ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಸರಿನಾ ಅಥವಾ ಸುಳ್ಳ ಅಂತ ಹೇಳಿ ಇದಕ್ಕೊಂದು ಮೂಗ್ದಾಣ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ತುಂಬ ಎಚ್ಚರದಿಂದ ಇರಿ. ಯಾರಿಗೋ ಥರ್ಡ್ ಪರ್ಸನ್ಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಬಾರ್ದು ಅಂತ ಹೇಳಿ ಅಮೌಂಟ್ ಕೊಟ್ಟು ಅಮೌಂಟನ್ನು ಕಳ್ಕೊಬೇಡಿ. ಈ ಸಲ ಅದು ಯಾವುದೂ ಕೂಡ ಆಗಲ್ಲ. ನಿಮ್ಮದು ಹೆಂಗೆ ಆಧಾರ್ ಕಾರ್ಡಿಗೆ ಒಂದೇ ನಂಬರ್ ಇರುತ್ತೋ, ಸೊ ಅದನ್ನ ಹೆಂಗೆ ಫೇಕ್ ಮಾಡ್ಸೋಕ್ಕೆ ಬರಲ್ವೋ ಅದೇ ರೀತಿ ರೇಷನ್ ಕಾರ್ಡು ಕೂಡ, ಓಕೆ, ರೇಷನ್ ಕಾರ್ಡು ಕೂಡ ನಿಮಗೆ ಪ್ರಾಪರ್ಟಿ ಇದ್ದರೆ ಅಥವಾ ನೀವು ಫೋರ್ ವೀಲರ್ ಹೊಂದಿದ್ರೆ, ನಿಮ್ಮದು I property ಇದ್ದರೆ, ಓಕೆ, ಇಂಥವ್ರು ಯಾರಿಗೂ ಕೂಡ ರೇಷನ್ ಕಾರ್ಡ್ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅಮೌಂಟ್, ಓಕೆ, ಏನಪ್ಪ ಅಂದರೆ ಅಕ್ಕಿ ಬದಲಾಗಿ ನಿಮಗೆ ಅಮೌಂಟನ್ನು ಹಾಕ್ತಿದ್ರು. ಇವಾಗ ಬೇಳೆ, ಸಕ್ಕರೆ, ಓಕೆ, ಬೆಲ್ಲ ಈ ಥರ ಕೊಡ್ತಾರೆ. ಸೊ ರೇಷನ್ ಅಮೌಂಟನ್ನು ಕೊಡ್ತಾರೆ. ಇಲ್ಲಿ ನೋಡಿ, ಅಕ್ಕಿಯಲ್ಲಿ ಕೆಲವೊಂದು ಪ್ಲಾಸ್ಟಿಕ್ ಅಕ್ಕಿ ಕೂಡ ಕಂಡು ಬಂದಿದೆ. ಅದಕ್ಕೆ ರೇಷನ್ ಕೊಡೋರು ಏನು ಹೇಳ್ತಾರೆ, ಇದಕ್ಕೆ ನಾವು ಹೊಣೆ ಅಲ್ಲ, ಸರ್ಕಾರನೇ ಹೊಣೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಅವರಂತೂ ಹೊಣೆ ಇಲ್ಲ, ಯಾಕೆಂದರೆ ಸರ್ಕಾರಕ್ಕೆ ಚೀಲ ಚೀಲಗಳು ಬಂದಿರ್ತವೆ. ಓಕೆ, ಪ್ಲಾಸ್ಟಿಕ್ ಅಕ್ಕಿಗಳನ್ನ ನೀವು ನೋಡಿ, ರೇಷನ್ ಅಕ್ಕಿ ತಂದ ತಕ್ಷಣ ಪ್ಲಾಸ್ಟಿಕ್ ಅಕ್ಕಿ ಇದೇನಾ ಇಲ್ವಾ ಅಥವಾ ನೋಡಿ ತಿನ್ನಬೇಕು, ಓಕೆನಾ? ಸುಮ್ಮನೆ ಹಾಗೆ ಇದು ಮಾಡೋದಲ್ಲ, ಯಾರಿಗೂ ಕೊಡೋದಲ್ಲ. ಓಕೆ, ನೀವು ಮನೇಲಿ ಯೂಸ್ ಮಾಡ್ತಾ ಇರ್ತೀರ ದೋಸೆಗೆ, ಅದನ್ನೆಲ್ಲ ಚೆಕ್ ಮಾಡಿ ಒಂದ್ಸಲ ಇದು ಮಾಡಿ. ಏಕೆಂದರೆ ರೇಷನ್ ಅಕ್ಕಿ ಅಂದ ತಕ್ಷಣ ಅದರಲ್ಲಿ ಪ್ಲಾಸ್ಟಿಕ್ ಅಕ್ಕಿನ ಸೇರಿಸತಕ್ಕಂಥವ್ರು ತುಂಬ ಜನ ಇದ್ದಾರೆ. ಪ್ಲಾಸ್ಟಿಕ್ ಅಕ್ಕಿ ತುಂಬಾ ಇದ್ದಾವೆ ಅಂತ ಹೇಳಿ ಕಂಪ್ಲೇಂಟ್ ಬರ್ತಾ ಇದೆ. ಆಗೋಗ್ಯ ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡೆ. ಸೊ ಪ್ಲಾಸ್ಟಿಕ್ ಅಕ್ಕಿನ ಇದ್ದರೆ ಚೆಕ್ ಮಾಡಿ, ಓಕೆ.
ಅಧಿಕಾರಿಗಳಿಗೆ ನೀವು ಇನ್ಫಾರ್ಮ್ ಮಾಡಬೇಕು ಈ ಥರದ್ನೆಲ್ಲ ಜನಪ್ರತಿನಿಧಿಗಳಾಗಿ, ಓಕೆನಾ? ಇನ್ನು ರೇಷನ್ ಕಾರ್ಡ್ ಬಗ್ಗೆ ಹೇಳೋದಾದರೆ, ನಿಮ್ಮದು ration card fake ration card ಆಗಿದ್ದರೆ ಸೊ ಅದು 100ಕ್ಕೆ 200% ಕ್ಯಾನ್ಸಲ್ ಆಗುತ್ತೆ. ಹಾಗೆ ದಂಡ ಕೂಡ ಬೀಳುತ್ತೆ. ಯಾವುದೇ ರೀತಿಯ ಡೌಟ್ ಬೇಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಏನಾದರೂ ಡೌಟ್ ಇದ್ದರೆ ಮೆಸೇಜ್ ಮಾಡಿ. ಯಾವುದಾದ್ರೂ ಟಾಪಿಕ್ ಬಗ್ಗೆ ಡೌಟ್ ಇದ್ದರೆ, ಏನಾದರೂ ಇದ್ದರೆ ಮೆಸೇಜ್ ಮಾಡಿ. ಯಾರಿಗೆಲ್ಲ ರೇಷನ್ ಅಕ್ಕಿ ಅಮೌಂಟ್ ಬಂದಿಲ್ಲೋ ಅವರು ಕೂಡ ಕಮೆಂಟ್ ಮಾಡಿ, ಯಾವಾಗ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗೃಹಲಕ್ಷ್ಮಿ ಅಮೌಂಟು ಕೂಡ ಯಾವಾಗ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ.